Davanagere ಜಿಲ್ಲೆ ಹರಿಹರ ನಗರದಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಾಯಕ ಸಂಘ ನಿಯಮಿತ ಬ್ಯಾಂಕ್ನ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಹಾಲೇಶ್ ಗೌಡ ಹಾಗೂ ಉಪಾಧ್ಯಕ್ಷರಾಗಿ ಡಾಕ್ಟರ್ ಜೈಮುನಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವರಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸರ್ವ ಸದಸ್ಯರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಯೊಟ್ಟಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹಿರಿಯರಾದ ವೀರಯ್ಯಾಜಿ ಹಾಗೂ ಅಧ್ಯಕ್ಷರು ಉಪಾಧ್ಯಕ್ಷರು ಮಾತನಾಡಿ ಮಾಹಿತಿ ಹಂಚಿಕೊಂಡರು. ವರದಿ SM Zakir, AB news Kannada, Harihara.
ವೇದಿಕೆ ಮೇಲಿರ್ತಕ್ಕಂಥ ಚುನಾವಣಾ ಅಧಿಕಾರಿಗಳು ಹಾಗೂ ಅಧ್ಯಕ್ಷರಾದಂಥ ಹರೀಶ್ ಗೌಡರು ಹಾಗೂ ಇರ್ಫಾನ್ ಸಾಹೇಬರು ಹಾಗೂ ನಿರ್ದೇಶಕರು, ಎಲ್ಲ ನಿರ್ದೇಶಕರು, ನನಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಸಹಕಾರ ನೀಡಿದಂಥ ಎಲ್ಲ ನಿರ್ದೇಶಕರಿಗೂ ನಾನು ಧನ್ಯವಾದ ಹೇಳ್ತೀನಿ. ನಮ್ಮ ಹಾಲೇಶ್ ಗೌಡರು ಹೇಳ್ದಂಗೆ ಯಾವುದೇ ಕೆಲಸ ಇರಲಿ ಕೂಡ ನಾವೆಲ್ಲರೂ ಸೇರಿ ಮಾಡಬೇಕು. ಆಮೇಲೆ ನಮ್ಮ ಸ್ವಾಮಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮುಂದುವರಿಯೋಣ. ಆಮೇಲೆ ಈ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಸಹಕಾರಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಈ ಚುನಾವಣೆ ನಡೆಸಿಕೊಟ್ಟಿರ್ತಕ್ಕಂಥ ಹಿರಿಯ ಅಧಿಕಾರಿಗಳಾದ ಶ್ರೀಮತಿ ಸುನೀತಾ ಮೇಡಮ್ ಇವರಿಗೆ ನಮ್ಮ ಹರಿಹರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಯಾಕೆಂದರೆ ಯಾವುದೇ ಒಂದು ಸಂಘದ ಚುನಾವಣೆ ನಡೆಸೋದು ಪಾರ್ಲಿಮೆಂಟ್ ಎಲೆಕ್ಷನ್ ಆದರೂ ಅಷ್ಟೇ, ಸಹಕಾರಿ ಸಂಘದವಾದರೂ ಅಷ್ಟೇ. ಇನ್ನೂ ಹೇಳಬೇಕು ಅಂದರೆ ದೊಡ್ಡ ದೊಡ್ಡ ಎಲೆಕ್ಷನ್ ಮಾಡೋದು ಭಾಳ ಸುಲಭ. ಆದರೆ ಈ ಸಂಘದ ಚುನಾವಣೆಯಲ್ಲಿ ಅದರಲ್ಲೂ ಈ ಸರಿ ನಮ್ಮ ಮೇಡಮ್ಮರು ಒಂದೇ ಒಂದು ಅಕ್ಷರ ಕೂಡ ವ್ಯತ್ಯಾಸವಾಗದ ರೀತಿಯಲ್ಲಿ.
ನಿಯಮಿತ ಹರಿಹರ ಇದರ ಇವತ್ತು ಚುನಾವಣೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹರಿಹರ ನಮ್ಮ Cooperative CDO madam ಅವರಾದ ಸುನೀತಾ ಮೇಡಮ್ ಅವರವರೇ, ಹಾಗೂ ಈ ಸಂಘದ ಜಿಲ್ಲೆಯಿಂದ ಬಂದಿರತಕ್ಕಂಥ ಶಿವರಾಜ್ ಸರ್ ಅವರೇ, ಹಾಗೂ ಈ ಸಂಘದ ಇರ್ಫಾನ್ ಸಾಹೇಬ್ರೆ, ಹಾಗೂ ಸಂಘದ ಉಪಾಧ್ಯಕ್ಷೆ, ಹಾಗೂ ಈ ಸಂಘದ ಎಲ್ಲ ನಿರ್ದೇಶಕರಾದ ಹೊಳೆಮರದ ಬಸವರಾಜಣ್ಣವರೇ, ವೀರಯ್ಯನವರ ಹಿರಿಯರಾದ, ಮತ್ತು ನಮ್ಮ ಸಾಹೇಬ್ರು ಹಿದಾಯತ್ ಸಾಹೇಬ್ರವರೇ, ಹಾಗೂ ಬಸಣ್ಣ ಮತ್ತು ಮಿಸಕಣ್ಣ, ಎಲ್ಲ ನಿರ್ದೇಶಕರೇ, ಅವರು ಇವರು ಅನ್ನೋದೇ ಎಲ್ಲರೂ ಎಲ್ಲ ನಿರ್ದೇಶಕರೇ.
CDO.
ಈ ದಿನ ನಾನು ಮತ್ತು ಮಹಿಳಾ ನಿರ್ದೇಶಕರಾದ ಗಂಗಮ್ಮ ಶಾಂತಮ್ಮನವರೇ ಮತ್ತು ಹಾಗೂ ಎಲ್ಲ ಸ್ನೇಹಿತ.